ಹೋಗಿ ತೆಗೆಯುವುದು. ಹನ್ನೆರಡು ಹದಿಮೂರು ಲಕ್ಷ ಅಮೌಂಟ್ ಆಯಿತು ಅಂತ ಅಂದ್ರೆ ಇವಾಗ ನೈನ್ ಹಂಡ್ರೆಡ್ ಎಲ್ಲಿ ಉಳಿಸಕ್ಕಾಗತ್ತೆ ಅಂತ ನೋಡ್ತೀನಿ. ಸ್ಥಿತಿ ಏನಾದರೂ ಕೈ ಮೀರಿ ಹೋದಾಗ. ಹಾಯ್, ಹಲೋ, ನಮಸ್ತೆ, welcome back to the channel. ನಾನು chaithra Shetty. ಹೇಗಿದ್ದೀರಾ ಎಲ್ಲರೂ? ಇವತ್ತು ನಿಮಗೆ ತಮ್ನೈಲ್ ನೋಡಿನೇ ಅರ್ಥ ಆಗಿರ್ಬೋದು. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದಕ್ಕೆ ಹೋಗ್ಬೇಡಿ. ತುಂಬ ಒಳ್ಳೊಳ್ಳೆ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ ನಿಮಗೆ ಹೇಳ್ಕೊಡ್ತೀನಿ, ಯಾವ ರೀತಿ ನಾವು ಅಮೌಂಟನ್ನು ಒಟ್ಟು ಹಾಕೊಬಹುದು house wife ಆಗಿದ್ರು ಕೂಡ ಅಂತ ಹೇಳ್ಬಿಟ್ಟು. ಓಕೆ, ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮೊದಲು ನನ್ನ ಚಾನಲನ್ನು ಮೊದಲಿಗೆ ನೋಡ್ತಿರೋದಾದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಇಂಥ ಒಳ್ಳೊಳ್ಳೆ ಟ್ರಿಕ್ಸನ್ನೆಲ್ಲ ಎಲ್ಲರ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ಮೊದಲಿಗೆ ಏನಪ್ಪಾ ಅಂತಂದ್ರೆ, house wife ಆಗಿದ್ದಾಗ ದುಡ್ಡು ಎಲ್ಲಿಂದ ಬರುತ್ತೆ ಹೇಳಿ? ದುಡ್ಡು ಬರಬೇಕು ಅಂತಂದ್ರೆ ಹಸ್ಬೆಂಡ್ ಕೊಡಬೇಕು. ಹಸ್ಬೆಂಡ್ ಕೊಟ್ರೆ ಮಾತ್ರ ಬರುತ್ತೆ ಅಲ್ವಾ ನಮ್ಮ ಹತ್ರ, ಇಲ್ಲ ಅಂತಂದ್ರೆ ಎಲ್ಲಿಂದ ಬರುತ್ತೆ? ಇವಾಗ ಹಸ್ಬೆಂಡ್ ದುಡ್ಡು ಕೊಟ್ಟಾಗ ನಾವು ಸೇವ್ ಅಂತ ಮಾಡಿ ಇಟ್ರೆ ಅದು ಸೇವ್ ಆಗುತ್ತೆ ನಮ್ಮ ಹತ್ರ, ಹೌದಾ ಅಲ್ವಾ ಹೇಳಿ? ಖಂಡಿತ ಅಲ್ವಾ? ಹಾಗೇನೆ ಹಸ್ಬೆಂಡ್ ಕೊಟ್ಟು ಎಲ್ಲದಕ್ಕೂ ಲೆಕ್ಕ ತಗೋತಾರ. ಇವಾಗ ಒಂದು ಫೋರ್ ತೌಸಂಡ್ ಕೊಟ್ಟರು ಏನಾದರೂ ತಗೋಬಾ ಅಂತ ಹೇಳಿ ಫೋರ್ ತೌಸಂಡ್ಗೆ ಫೋರ್ ತೌಸಂಡ್ ತಗೊಬಂದು ನಿನ್ನ ಹತ್ರ ಮತ್ತೆ ಉಳಿದಿದೆಲ್ಲ ಚೇಂಜ್ ವಾಪಸ್ ಕೊಡು ಅಂತ ಕೇಳ್ತಾರಾ? ಕೆಲವೊಬ್ರು ಮನೆಯಲ್ಲಿ ಕೇಳ್ತಾರೇನೋ ನನಗೆ ಗೊತ್ತಿಲ್ಲ, ಬಟ್ ಆಲ್ಮೋಸ್ಟ್ ಕೇಳಲ್ಲ. ಅದೆಲ್ಲ ಟ್ರಿಕ್ಸು ಟ್ರಿಕ್ಕು ಎಲ್ಲ ಇರೋದು ಒಂದು ಹೆಣ್ಣಿನ ಕೈಲಿ ಅಂತ ಅನ್ಕೊಂತೀನಿ. ಅವರಿಗೆ ಸ್ವಲ್ಪ ಹೇಳಬೇಕು, ಅದು ತಂದೆ ಇದು ತಂದೆ, ಅದು ಅದಕ್ಕಷ್ಟು ಖರ್ಚಾಯ್ತು ಇದಕ್ಕಿಷ್ಟು ಖರ್ಚಾಯ್ತು ಅಂತ ಹೇಳಬೇಕು. ಅವಾಗ ಅವ್ರು ಹೋಗಿ ಚೀಟಿನೆಲ್ಲ ಒಂದ್ಸಲ ನೋಡ್ತಾರ, ನೋಡಲ್ಲ ಅಲ್ವಾ? ಸೊ ಆವಾಗ ಅದೊಂದು ಸ್ವಲ್ಪ ಸೇವ್ ಮಾಡ್ಕೊಳ್ಬೋದು. ಇನ್ನೊಂದೇನಂತ ಅಂದ್ರೆ, ಆ್ಯಂಡ್ ಇನ್ನೊಂದು ಮೈನ್ ಟ್ರಿಕ್ಕು, ನಿಮ್ಮಮ್ಮ ಕೂಡ ಇದನ್ನೇ ಮಾಡಿರ್ಬೋದು ಆ್ಯಂಡ್ ನಮ್ಮಮ್ಮ ಕೂಡ ಇದನ್ನೇ ಮಾಡಿರ್ಬೋದು, ನಾನಿಲ್ಲ ಅಂತ ಹೇಳಲ್ಲ. ಅಥವಾ ಪ್ರತಿಯೊಬ್ಬರು ಮದುವೆ ಆದಮೇಲೆ ಹೀಗೆ ಮಾಡ್ತಾರೋ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಏನು ಅಂತ ನಾನು ಎಕ್ಸ್ಪ್ಲೈನ್ ಮಾಡೋದಕ್ಕೆ ಹೋಗಲ್ಲ. ನೀವು ಸ್ವಲ್ಪ ಥಿಂಕ್ ಮಾಡಿ ಅಮೌಂಟನ್ನು ಹೋಗಿ ತೆಗೆಯುವುದು, ಅದರಲ್ಲಿ ನಿಮ್ಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಸೊ ಅದು ಆ ರೀತಿ ತೆಗೆಯೋದ್ರಲ್ಲಿ ಎಷ್ಟೊಂದು ಮಜಾ ಇರುತ್ತೆ ಅಲ್ವಾ? ನಂಗಂತೂ ತುಂಬಾನೇ ಖುಷಿ ಆಗುತ್ತೆ. ಬಟ್ ಅವರು ಸಿಲ್ಲಿಯಾಗಿ ತಗೋತಾರೆ, ಎಂತೂ ಇವಳು ಸೇವ್ ಮಾಡ್ತಾಳೆ ಏನೂ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು. ಇವನ್ ಅವ್ರು ಅವ್ರ ಹತ್ರ ನಂಗೆ ಆ ರೀತಿ ತಗೊಳ್ಳೋದಂತಂದ್ರೆ ತುಂಬಾನೇ ಇಷ್ಟ. ನನಗೆ ಅವರು ಮಂತ್ಲಿ ಅಮೌಂಟ್ ಇಷ್ಟಂತ ಕೊಟ್ಟರು ನನಗೆ ಆ ಅಮೌಂಟನ್ನ ನಾನು ಖರ್ಚೇನು ಮಾಡಲ್ಲ, ಬಟ್ ಅದನ್ನು ಸೇವ್ ಅಂತ ಹೇಳಿ ನಾನು ಮಾಡ್ತೀನಿ. ಬಟ್ ಆ ರೀತಿ ಎತ್ತಿದಂಥ ಅಮೌಂಟನ್ನು ಸೇವ್ ಮಾಡ್ತೀನಿ ನೋಡಿ, ನಂಗೆ ಅದ್ರಲ್ಲಿ ತುಂಬಾನೇ ಮಜಾ ಬರುತ್ತೆ. ಸೊ ಇಂಡಿಯಾದಲ್ಲಿ ಇದ್ದಿದ್ರೆ ಸೊ ಸಪ್ರೇಟಾಗಿ ಅವ್ರಿಗೆ ಹೇಳ್ದೇನೆ ಸೇವ್ ಮಾಡ್ಕೊತಾ ಇದ್ದೆ. ಬಟ್ ಇಲ್ಲಿ ಹಾಗಾಗಲ್ಲ. ಎಷ್ಟೇನೆ ನನ್ನ ಹತ್ರ ಅಮೌಂಟ್ ಇದ್ರೂ ಹೋಗ್ತಾ ಬರ್ತಾನು ಕೇಳಿ ತಗೋತೀನಿ. ಈ ಥರ ಎಲ್ಲ ಮಾಡಿದ್ರು ಕೂಡ ಒಂದ್ಸಲ ಅವ್ರಿಗೆ ಅಮೌಂಟ್ ಕೊಡ್ತೀನಿ. ಇನ್ನೊಂದೇನು ಗೊತ್ತಾ, ಅದ್ರಲ್ಲೂ ಕೂಡ ನಾನಿವಾಗ ನನ್ನ ಹತ್ರ ಇಲ್ಲಿ ಲ್ಯಾಕಲ್ಲಿ ಅಮೌಂಟ್ ಇರುತ್ತೆ. ಈ ಥರ ಒಂದು ಹನ್ನೆರಡು ಹದಿಮೂರು ಲಕ್ಷ ಅಮೌಂಟ್ ಆಯಿತು ಅಂತ ಅಂದರೆ, ಇವನ್ ನಾನೀಗ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ, ಟೆನ್ ಲ್ಯಾಕ್ ಆಯಿತು ಅಂತಂದರೆ ಇಂಡಿಯಾದು ಫೈವ್ ತೌಸಂಡ್ ಅಂತ ಅರ್ಥ ಆಗುತ್ತೆ. ಸೊ ಅವಾಗ ನಾನು ಅವ್ರಿಗೆ ಅದನ್ನು ಕೊಟ್ಬಿಟ್ಟು ಒಂದು ಸಾವಿರ ಸೇರಿಸಿ ಕೊಡಿ ಅಂತಲೇ ಹೇಳೋದು. ನನ್ನ ಗಂಡ ತುಂಬ ಪಾಪನೇ ಕೊಡ್ತಾರೆ, ಇಲ್ಲ ಅಂತ ಏನೂ ಇಲ್ಲ. ಬಟ್ ಇನ್ನೊಂದೇನು ಗೊತ್ತಾ, ಇವಾಗ ಇದೇ ಗಂಡನ ಹತ್ರ ಒಂದು ಸ್ವಲ್ಪ ಅಮೌಂಟ್ ಇದೆ, ನಾವು ಪರ್ಚೇಸಿಗೆ ಹೋದಾಗ ಗಂಡನ ಹತ್ರ ಅಮೌಂಟ್ ಇತ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನಾವು ಪರ್ಚೇಸ್ ಮಾಡ್ಕೊಂಡು ಬರ್ತೀವಿ ಅಲ್ವಾ? ಸೊ ನಾನಂತೂ ಪರ್ಚೇಸ್ ಮಾಡ್ತೀನಿ. ನನ್ನ ಉದಾಹರಣೆ ನಾನು ಕೊಟ್ಟು ಹೇಳ್ತಾ ಇದ್ದೀನಿ, ನಿಮ್ದು ನೀವು ಹೇಗೆ ಅಂತ ನೀವೇ ಅದನ್ನ ತಿಳ್ಕೊಳ್ಬೋದು. ಹಾಗೇನೆ ನಿಮ್ಗೇನಾದ್ರೂ ಟ್ರಿಕ್ಸ್ ಕೊಟ್ಟಿದ್ರೆ ದಯವಿಟ್ಟು ಕಮೆಂಟಲ್ಲಿ ಹೇಳಿ. ಸೊ ಇನ್ನು ನಾವು ಕೂಡ ಅದನ್ನೆಲ್ಲ ತಿಳ್ಕೊಂತೀವಿ.
ಮತ್ತೆ ಅದೇ ನಮ್ಮ ಹತ್ರ ಅಷ್ಟೇ ಅಮೌಂಟ್ ಇರಲಿ, ನಾವು ಹೊರಗಡೆ ಹೋದಾಗ ಒಂದೊಂದು ರೂಪಾಯಿಗೂ ಲೆಕ್ಕ ಹಾಕ್ತೀವಾ ಇಲ್ವಾ ಹೇಳಿ? ಖಂಡಿತ ಲೆಕ್ಕ ಹಾಕ್ತೀವಿ. ನಾನೀಗ ನನ್ನ ಹತ್ರ ಒನ್ ತೌಸಂಡ್ ಇತ್ತು ಅಂತಂದ್ರೆ ನಾನು ಹಂಡ್ರೆಡ್ ರುಪೀಸ್ ಅಷ್ಟೇನೆ ಖರ್ಚು ಮಾಡ್ಕೊಂಡ್ ಬರ್ತೀನಿ, ನೈನ್ ಹಂಡ್ರೆಡ್ ಎಲ್ಲಿ ಉಳ್ಸಕ್ಕಾಗತ್ತೆ ಅಂತ ನೋಡ್ತೀನಿ. ಅದೇ ನನ್ನ ಗಂಡನ ಹತ್ರ ಒನ್ ತೌಸಂಡ್ ಇತ್ತು ಅಂತಂದ್ರೆ ತೌಸಂಡ್ ಪೂರ ಖಾಲಿ ಆದ್ರೂ ಕೂಡ ನಂಗೆ ಅಂತಂದ್ರೆ ಓಕೆ ಬೇಕು, ಇದು ಬೇಕು, ಅದು ಬೇಕು, ಅದು ಬೇಕು, ಇದು ಬೇಕು ಅಂತ ಹೇಳ್ಬಿಟ್ಟು. ಅದೇ ನನ್ನ ದುಡ್ಡಿಂದ ನಾನು ತಗೊಳ್ಳೋದಾದ್ರೆ ಖಂಡಿತ ನಾನು ತಗೊಳ್ಳೋದಕ್ಕೆ ಹೋಗಲ್ಲಪ್ಪ, ನಾನಂತೂ ಹೋಗಲ್ಲ, ಯಾರೇನು ನನಗೆ ಗೊತ್ತಿಲ್ಲ. ನನ್ನ ದುಡ್ಡು ಅಂತ ಹೇಳಿ ನನ್ನ ಗಂಡ ನನ್ನ ಹತ್ರ ಕೊಟ್ಟ ಮೇಲೆ ಅದು ನನ್ನ ದುಡ್ಡೇ, ಮತ್ತೆ ಅವ್ರು ರಿಟರ್ನ್ ಕೊಡಬೇಕು ಅಂತಂದ್ರೆ ಸಾಲದ ರೂಪದಲ್ಲೇ ನಾನು ಕೊಡೋದು. ನೀವು ಕೂಡ ಹೀಗೆ ಮಾಡ್ತೀರಾ? ಕಮೆಂಟ್ ಮಾಡಿ. ಸೊ ಇನ್ನೊಂದೇನು ಅಂತಂದ್ರೆ, ಈಗ ನಾವು ಈ ಥರ ಎಲ್ಲ ಅಮೌಂಟ್ ತಗೋತೀವಲ್ವ, ಡಬ್ಬದಲ್ಲಿ ಹಾಕಿಟ್ಬಿಟ್ರೆ ಅದು ಸೇವ್ ಆಗೋದಿಲ್ಲ. ನಾನು ಹೇಳ್ತೀನಲ್ಲ, ನೀವು ಎಷ್ಟೇ ಹಾಕಿ ಅಂತಂದ್ರೆ ತೆಗೆಯೋದಕ್ಕಾಗಲ್ಲ, ಒಂದ್ ಥರದಲ್ಲಿ ಅದು ಕೂಡ ಸೇವ್ ಆಗ್ಬಹುದು. ಬಟ್ ಅದನ್ನೇ ನೀವು savings ಅಕೌಂಟಿಗೆಲ್ಲ ಆರ್ ಡಿ ರೂಪದಲ್ಲಿ ಹಾಕಿದ್ರೆ, ಈ ಥರ ಎಲ್ಲ ಮಾಡಿದಾಗ ಲಾಂಗ್ ಟರ್ಮ್ ಇಟ್ಟಾಗ ತುಂಬ ನಿಮಗೆ ಮತ್ತು ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಸಿಗುತ್ತೆ. ಸೊ ಇದು ನಿಮಗೂ ಒಂದು ಒಳ್ಳೆ ನಿಮ್ಮ ಅಮೌಂಟ್ ಅಂದ್ರೆ ನಿಮ್ಮ ಇನ್ಕಮ್ ಅನ್ನ ಗ್ರೋತ್ ಮಾಡ್ಲಿಕ್ಕೆ ಯೂಸ್ಫುಲ್ ಆಗುತ್ತೆ ಅಂತಾನೆ ಹೇಳ್ಬೋದು. ಕಾಮರ್ಸ್ ಸ್ಟೂಡೆಂಟ್ ಆಗಿರೋದ್ರಿಂದ ಮೇ ಬಿ ನನಗೆ ಈ ತರ ಅನ್ಸುತ್ತಾ ಅಥವಾ ನಿಮ್ಗೂ ಎಲ್ಲ ಹಾಗೆ ಅನ್ಸುತ್ತಾ ಅಂತ ಹೇಳಿ ನನಗೆ ಕಮೆಂಟ್ ಮಾಡಿ ಆಯ್ತಾ. ಸೊ ನಾನೀಗ ಕೆಲವೊಂದೆಲ್ಲ ಸೀಕ್ರೆಟ್ ಹೇಳಿದ್ದೀನಿ. ನನ್ನ ಗಂಡ ಶ್ರೀಧರ್ ಕೂಡ ಈ ವಿಡಿಯೋನ ನೋಡ್ತಾರೆ, ಪರವಾಗಿಲ್ಲ, ನಂಗೇನು ಬೇಜಾರಿಲ್ಲ. ಯಾಕಂತಂದ್ರೆ ಅವ್ರು ನೋಡಿ ಜಸ್ಟ್ ಒಂದು ಟೂ ಡೇಸ್ ತನಕ ಓ ನೀನು ಈಗ ಮಾಡ್ತೀಯ ಈಗ ಮಾಡ್ತೀರಾ ಕೇಳ್ಬೋದು, ಆಮೇಲೆ ಅದು ಅವ್ರಿಗೆ ನೆನಪೋಗಿರುತ್ತೆ. ಆ್ಯಂಡ್ ನಾವು ನಮ್ಮ ಚಾಳಿನ ಬಿಡೋದಕ್ಕಾಗೋದೇ ಇಲ್ಲ. ಸೊ ಸ್ಟಾರ್ಟಿಂಗ್ ಮದುವೆ ಆದಾಗ ಒಂದು ಒನ್ ಟೂ ಇಯರ್ ನಾನು ಇದಕ್ಕೆಲ್ಲ ಹೋಗ್ತಾನೆ ಇರಲಿಲ್ಲ ಆಯಿತು. ನಂದೇ ಒಂದು ಅಂದರೆ ನಾವು ಹೊರಗಡೆ ಹೋಗೋದು, ತಿನ್ನೋದು, ತಗೊಳ್ಳೋದು ಇದೆ. savings ಬಗ್ಗೆ ಎಲ್ಲ ಅಷ್ಟೊಂದೆಲ್ಲ ನಾಲೆಜ್ ಇರಲಿಲ್ಲ ಇತ್ತು. ನಾನು ಜಾಬ್ ಮಾಡಬೇಕಾದ್ರೆ ಸ್ವಲ್ಪ savings ಇರ್ಬೋದು ಈ ಥರದ್ದೆಲ್ಲ ನನಗೆ ಇತ್ತು, ನಾನು ಮಾಡಿದ್ದೆ ಕೂಡ. ಬಟ್ ಆಮೇಲೆ ಒಂದು ಮದುವೆ ಆಗಿ ಒಂದು ಟೂ ಬೇಬಿ ಆಯ್ತಲ್ವಾ, ಅವಾಗ ಸ್ವಲ್ಪ ಈ ಥರ ಎಲ್ಲ ಮಾಡಬೇಕು, ಹಾಗೇನೆ ಸೇವ್ ಮಾಡಬೇಕು, ಇದೆಲ್ಲ ಸ್ವಲ್ಪ ತಲೆಗೆ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಸೊ ಇನ್ನೊಂದು ಹೆಣ್ಮಕ್ಳಿದ್ರೆ ಏನು ಮಾಡ್ಬೋದು ಅಂತ ಹೇಳಿದ್ರೆ sukanya yojana ಅಂತ ಇದೆ, ತುಂಬಾ ಚೆನ್ನಾಗಿ ಮಾಡ್ಬೋದು. ನಿಮಗೆ ಅದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕು ಅಂತ ನನಗೆ ದಯವಿಟ್ಟು ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಇನ್ನೊಂದು ವಿಡಿಯೋದಲ್ಲಿ. ಹಾಗೇನೆ ಮತ್ತೆ ಎಲ್ ಐ ಸಿಯಲ್ಲಿ ನೀವು ಹಾಕೊಬೋದು. ಯಾಕಂತಂದ್ರೆ ಎಲ್ ಐ ಸಿ ಅನ್ನೋದು ಲೈಫ್ ಸೆಕ್ಯೂರ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇವತ್ತು ನಮ್ಮ ತಿಂಗಳ ಖರ್ಚನ್ನೋದು ಯಾವತ್ತು ನಾವು ನೆಗೆಟಿವ್ನ ಥಿಂಕ್ ಮಾಡಬಾರ್ದು, ಥಿಂಕ್ ಮಾಡೋದಕ್ಕೆ ಹೋಗೋದು ಬೇಡ. ಬಟ್ ಪರಿಸ್ಥಿತಿ ಏನಾದರೂ ಕೈ ಮೀರಿ ಹೋದಾಗ ನಾವು ಸೇವ್ ಮಾಡಿರುವಂಥದ್ದು ಈ ಥರ ಮಂತ್ಲಿ ಖರ್ಚು ನಡೆಯಲೇಬೇಕಾಗತ್ತೆ ಅಲ್ವಾ. ಹಾಗಾಗಿ ಹಾಗೆ ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ಜಾಬ್ ಕೂಡ ಏನು ಸೆಕ್ಯೂರ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಅಲ್ವಾ. ಯಾವ ಟೈಮಲ್ಲಿ ನಮಗೆ ಜಾಬ್ ಹೋಗುತ್ತೋ, ಯಾವ ಟೈಮಲ್ಲಿ ಏನಾಗುತ್ತೋ ಯಾರಿಗೆ ಗೊತ್ತು. ಹಾಗಾಗಿ ನಾವು ಸ್ವಲ್ಪ ಸೇವ್ ಅಂತ ಮಾಡ್ಕೊಂಡಿದ್ದಾಗ ಲೈಫ್ ಸೆಟಲ್ ಅಂತ ಹೇಳ್ಬಿಟ್ಟು. ಓಕೆ, ನಾನು ಸ್ಟಾರ್ಟಿಂಗಲ್ಲಿ ಯಾವ ರೀತಿ ಅಮೌಂಟನ್ನು ಎತ್ತುತ್ತಾ ಇದ್ದೆ ಅಂತ ನಿಮಗೆ ಹೇಳಿದ್ದೀನಿ. ಸೊ ಅದನ್ನ ಒಂದು ಪಾರ್ಟಲ್ಲಿ ಜೋಕಾಗೆ ತಗೊಳ್ಳಿ, ಮತ್ತೆ ಇನ್ನೇನು ಇಲ್ಲ, ಅದು ಜೋಕ್ ಅಷ್ಟೇ. ಇವನ್ ಹೆಂಡತಿ ಗಂಡನಿಂದ ದುಡ್ಡು ಎತ್ತುತ್ತಾರೆ ಅನ್ನೋದು ಗಂಡನಂದಿರಿಗೆ ಗೊತ್ತಿರುತ್ತೆ, ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ಗೊತ್ತಿದ್ದು ಕೂಡ ಅವರು ಸುಮ್ಮನಾಗ್ತಾರೆ, ಯಾಕಂತ ಅಂದ್ರೆ ಗೊತ್ತಿರುತ್ತೆ ಅಲ್ವಾ ಅವರಿಗೆ ಹೆಂಡತಿ ಸೇವ್ ಮಾಡ್ತಾಳೆ ಅಂತ ಹೇಳ್ಬಿಟ್ಟು. ಅದ್ರಲ್ಲೇನು ಅಂಥದ್ದೇನು ಇಲ್ಲ, ಆಲ್ಮೋಸ್ಟ್ ಎಲ್ಲರೂ ಮಾಡ್ತಾರೆ, ಇವನ್ ನಾನು ಕೂಡ ಮಾಡ್ತೀನಿ ಅಷ್ಟೇ, ಇನ್ನೇನು ಇಲ್ಲ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತೀನಿ. ಹಾಗೆಯೇ ನೀವು ಕೂಡ ಯಾವ ರೀತಿ ಸೇವ್ ಮಾಡ್ತೀರಾ ಆ್ಯಂಡ್ ಯಾವ ರೀತಿ ಗಂಡನಿಂದ ದುಡ್ಡು ತಗೋಬಹುದು ಅಂತ ಹೇಳಿ ನಂಗೂ ಕೂಡ ಟ್ರಿಕ್ಸ್ ಹೇಳಿ ಆಯ್ತಾ. ನಾನು ಇನ್ನೊಂದು ವೇಯಲ್ಲಿ ಟ್ರೈ ಮಾಡೋ ಟ್ರೈ ಮಾಡ್ತೀನಿ. ಓಕೆ, ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದಲ್ಲಿ like, share and comment. Thank you for watching. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು.